ನೋಡಿ, ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಯಾವುದೇ ಥರದ ಖರ್ಚಿಲ್ಲ. 10-15 ಸಾವಿರದೊಳಗೆ ಒಂದು ಶೆಡ್ ಮಾಡ್ಕೊಂಡಿದ್ದು ನಾವು. ನೀವು ಹೈಡ್ರೋಫೋನಿಕ್ ಮಾಡ್ಕೊಳ್ಳಿ, ಅಜೋಲಾ ಮಾಡ್ಕೊಳ್ಳಿ, ಅದೆಲ್ಲ ನಿಮಗೆ ರೆಡಿ ಸಿಗುತ್ತೆ. ಆಲ್ಮೋಸ್ಟ್ 4000 ಮರಿ ಈ ಶೆಡ್ಡಲ್ಲಿ ಕೂರುತ್ತೆ ಎಟ್ ಅ ಟೈಮಿಗೆ. 3-4 ತಿಂಗಳು ಒಳಗಡೆನೆ ನಿಮ್ಗೆ ಮಾರ್ಕೆಟಿಗೆ ಬಂದ್ಬಿಡುತ್ತೆ. ಸುಮ್ಮನೆ ಈಗ ಎಲ್ಲೋ ಫೀಡಿಗೆ 40 ರೂಪಾಯಿ ಕೊಡ್ಬೇಕು, 50 ರೂಪಾಯಿ ಕೊಡ್ಬೇಕು ಕೆಜಿಗೆ ಅಂತೇಳಿ 10 ರೂಪಾಯಿದು ವೇಸ್ಟ್ ತಂದು ಹಾಕ್ಬಿಡ್ತಾರೆ ಹೋದ ತಕ್ಷಣ. ಏನಂದ್ರೆ ನಾವು ರೈತರಿಗೆ ಕೊಡ್ಬೇಕಾದ್ರೆ 3 ವ್ಯಾಕ್ಸಿನೇಷನ್ ಕಂಪಲ್ಸರಿ ಹಾಕಿ ಕೊಟ್ಟೆ ಕೊಟ್ಟಿರ್ತೀವಿ. ಸರ್ ಇಲ್ಲ ನೀವೇ ಡೆಲಿವರಿ ಕೊಟ್ಬಿಡಿ ಅಂದರೆ ಆಲ್ಮೋಸ್ಟ್ ನಾನು ಆಲ್ ಓವರ್ ಕರ್ನಾಟಕ ಕೊಟ್ಟಿದ್ದೀನಿ ಟ್ರಾನ್ಸ್ಪೋರ್ಟೇಷನು. ಪ್ಯೂರ್ nati koli ಅಂದರೆ ನ್ಯಾಚುರಲ್ ಆಗಿ ಬಿಟ್ಟು ಸಾಕೋಂಥದ್ದು. ಅದಕ್ಕೆ ಯಾವುದೇ ಥರದ ಬಾಯ್ಲರ್ ಫೀಡ್ ಆಗಲಿ ಬೇರೆ ಥರದ ಫುಡ್ಡು ಯಾವುದೂ ಅವಶ್ಯಕತೆ ಇಲ್ಲ. ಆದರೆ ಒಂದು ತಿಂಗಳ ತನಕ ಕಂಪಲ್ಸರಿ ಹಾಕ್ಬೋದು. ಇನ್ನೊಂದು 10 ದಿನ 15 ದಿನ ಜಾಸ್ತಿ ಹಾಕಿದ್ರೆ ನಡೆಯುತ್ತೆ. ಅದ್ರ ಮೇಲೆ ನೀವು ಬಾಯ್ಲರ್ ಫೀಡ್ ಕೊಟ್ಟರೆ ಅಂದರೆ ಅದು ನಾಟಿ ಕೋಳಿಗೆ ನೆಕ್ಸ್ಟ್ ಮಾಂಸದ ಟೇಸ್ಟ್ಗಳು ನಿಮಗೆ ನ್ಯಾಚುರಲಾಗಿ ಬರಲ್ಲ, ಅದು ಬೇರೆ ಥರನೇ ಟೇಸ್ಟ್ ಬಂದುಬಿಡುತ್ತೆ. ಆ್ಯಕ್ಚುಲಿ ನಾನು ಏನು ಹೇಳ್ತೀನಿ ಅಂದರೆ ಒರ್ಜಿನಲ್ ಪ್ಯೂರ್ nati koli ಮಾಡೋರು ನ್ಯಾಚುರಲಾಗಿ ಹೊರಗಡೆ ಬಿಟ್ಟು ಸಾಕಿ. ನೀವು ಆಲ್ಮೋಸ್ಟ್ ಆಗಲ್ಲ, ನಾನು 100-200 ಒಳಗೆ ಸಾಕ್ತೀನಿ ಅನ್ನಂಗಿದ್ರೆ ನೀವು ಹೈಡ್ರೋಫೋನಿಕ್ ಮಾಡ್ಕೊಳ್ಳಿ, ಅಜೋಲಾ ಮಾಡ್ಕೊಳ್ಳಿ, ಅದೆಲ್ಲ ನಿಮಗೆ ರೆಡಿ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ ನಿಮಗೆ. ನಾನು ವೀಡಿಯೋದಲ್ಲೆಲ್ಲ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಮಾಡಿದ್ದೀವಿ ಅಂತೇಳಿ. ಈಗ ಹೈಡ್ರೋಫೋನಿಕ್ ಯಾವ ಥರ ಅಂದರೆ ಈಗ ಅದಕ್ಕೆ ಆದ ಸ್ಟ್ಯಾಂಡ್ಗಳು ಬರುತ್ತೆ, ಅದು ಮಾಡೋಕ್ಕಾಗಿಲ್ಲ ಅಂದರೆ ನೀವು ಓನಾಗಿ ಏನಾದರೂ ಮಾಡ್ಕೋಬೋದು. ಅದು ಇಲ್ಲ ಅಂದರೆ ಅಜೋಲಾಗಳನ್ನ ಬೆಳೆಯೋಕ್ಕೆ ಏನು ಮಾಡ್ತಾರೆ, ಕೆಲವು ದೊಡ್ಡ ದೊಡ್ಡ ತೊಟ್ಟಿಗಳನ್ನ ಮಾಡ್ತಾರೆ, JCB ತಂದು ಅಥವಾ ಲೇಬರ್ ಬಿಟ್ಟು ದೊಡ್ಡ ದೊಡ್ಡದು ಮಾಡ್ತಾರೆ. ಅದೇನಂದರೆ ಜಾಗ ವೇಸ್ಟ್ ಆಗುತ್ತೆ. ಅದಕ್ಕೆ ನಾನೇ ಹೇಳ್ತೀನಿ ಅಂದರೆ ನಾವು ಈಗ ಮಾಡ್ಕೊಂಡಿದ್ದೀವಿ ಕೆಲ ಯಾವ ಥರ ಅಂದರೆ ಅದಕ್ಕೆ ಆದ ಬೇಕಾಗಿರೋ ಮೆಜರ್ಮೆಂಟಿಂದು ಈ ಟಾರ್ಸ್ಪಲ್ಗಳು ಸಿಗುತ್ತೆ. ಅದಕ್ಕೆ ಅಜೋಲಾಗಳನ್ನ ಹಾಕ್ಕೊಂಡು ನೀವು ಡೈಲಿ ಡೈಲಿ ಅದನ್ನು ತಗೋಬೋದು. ಅದೊಂದು. ಮತ್ತು ಏನಂದರೆ ನಾವು ಪ್ಯೂರ್ ನಾಟಿ ಕೋಳಿಗೆ ಏನು ಹಾಕ್ತೀವಿ ಅಂದರೆ ಭತ್ತ, ರಾಗಿ, ಗೋಧಿ, ಸಜ್ಜೆ ಮತ್ತು ತರಕಾರಿಗಳನ್ನ, ಮತ್ತು ನಾವು ಈಗ ತೋಟಕ್ಕೆ ಬಿಟ್ಟಾಗ ಹುಳ ಹಪ್ಪಡೆ ಈ ಥರ ತಿನ್ಕೊಂಡು ಅವು ನ್ಯಾಚುರಲ್ಗೆ ಇರುತ್ತೆ. ಬೆಳಿಗ್ಗೆ 6 ಗಂಟೆಗೆ ನಾವು ಹೊರಗಡೆ ಬಿಟ್ಟರೆ ಅದು ಬರೋದು ಶೆಡ್ ಒಳಗೆ ಇನ್ನೇನು ಕತ್ಲೆ ಆಗ್ಬೇಕು, 6 ಗಂಟೆ ನಂತರನೇ ಎಲ್ಲ ಶೆಡ್ಗಳಿಗೆ ಬಂದುಬಿಡುತ್ತೆ. ಮತ್ತು ಇದ್ರ ಜೊತೆಗೆ ಏನಂದರೆ ನೀವೀಗ ಕ್ರಾಸ್ ಬ್ರೀಡಿಗೆ ಹೋಗ್ತೀನಿ ಅಂದರೆ ಯಾವುದು ಈಗ ಸ್ವರ್ಣಧಾರ ಆಗಿರ್ಬೋದು ಅಥವಾ ಕಾವೇರಿ, ಅಸಿಲ್ ಕ್ರಾಸು ಇಂಥದ್ನೆಲ್ಲ ಏನಂದರೆ ಆಲ್ಮೋಸ್ಟ್ ಶೆಡ್ ಒಳಗೆ ಸಾಕ್ತಾರೆ. ನೀವು ಅದನ್ನು ಹೊರಗಡೆ ಬಿಟ್ಟು ಸಾಕಿದ್ರೆ ತುಂಬ ಈಗ ನಾಟಿ ಟೇಸ್ಟ್ ಅದನ್ನು ತರಲೇಬಹುದು. ಹೆಂಗೆ ಅಂತ ಹೇಳ್ತೀನಿ ಅಂದರೆ ಒಂದು ತಿಂಗಳು ಬಾಯ್ಲರ್ ಫೀಡ್ ಕೊಡ್ತೀವಿ ನಾವು. ನೀವು ತೊಗೊಂಡು ರೈತರು ತೊಗೊಂಡು ಹೋದ್ಮೇಲೂ ಬೇಕಾದರೂ ಒಂದು 10 ದಿನ 15 ದಿನ ಹಾಕಿ, ಅದಾದ ನಂತರ ಏನಂದರೆ ಅದನ್ನು ಹೊರಗಡೆ ನ್ಯಾಚುರಲಾಗಿ ಬಿಡಿ. ಆಲ್ಮೋಸ್ಟು ಹೊರಗಡೆ ನ್ಯಾಚುರಲಾಗಿ ಬಿಟ್ಟಾಗ ಏನಾಗುತ್ತೆ ಅಂದರೆ ನಮ್ಮ ನಾಟಿ ಕೋಳಿ ಥರನೇ ಅದು ನ್ಯಾಚುರಲಾಗಿ ಬೆಳೀತಾ ಹೋಗುತ್ತೆ. ಅದಕ್ಕೂ ಇದೇ ಥರ ಭತ್ತ, ರಾಗಿ, ಗೋಧಿ, ಜೋಳ, ಸಜ್ಜೆ, ಹೈಡ್ರೋಫೋನಿಕ್ಕು, ಅಜೋಲಾ ಇಂಥದ್ನೆಲ್ಲ ಅಭ್ಯಾಸ ಮಾಡಿದ್ರೆ ಖಂಡಿತವಾಗೂ ಅದೇನಂದರೆ ಕ್ರಾಸ್ ಬ್ರೀಡ್ ಏನಂದರೆ ನಿಮಗೆ ಸ್ವಲ್ಪ ಸ್ಪೀಡ್ ಗ್ರೋತ್ ಆಗುತ್ತೆ. ನಿಮ್ಗೆ ಆಲ್ಮೋಸ್ಟ್ ಅದು 3-4 ತಿಂಗಳು ಒಳಗಡೆನೆ ನಿಮ್ಗೆ ಮಾರ್ಕೆಟಿಗೆ ಬಂದುಬಿಡುತ್ತೆ. nati koli ಏನಂದರೆ ಅದ್ರ ವ್ಯಾಲ್ಯೂನೇ ಅಷ್ಟು ಹೈ ಇದೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಅದು ಪ್ರೊಸೀಸ್ ಲೇಟಾಗಿ ಬರುತ್ತೆ. ಸರ್ ನೋಡಿ, ನೀವು ಶೆಡ್ ನೋಡ್ಬೋದು. ಆ್ಯಕ್ಚುಲಿ ಇದು ಫಸ್ಟ್ ಮಾಡಿರೋದು, ಇವಾಗ ಮೇಲ್ಗಡೆ ಮಾಡ್ಕೊಂಡಿದ್ದೀವಿ ಸೇಫ್ಟಿಗೆ. ನೋಡಿ, ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ, ಇದು ಯಾವುದೇ ಥರದ ಖರ್ಚಿಲ್ಲ. 10-15 ಸಾವಿರದೊಳಗೆ ಒಂದು ಶೆಡ್ ಮಾಡ್ಕೊಂಡಿದ್ದೀನಿ, 15 ಸಾವಿರನೂ ಆಗಿಲ್ಲ. ನೋಡಿ, ಈಗ ನಿಮ್ಗೆ ಹೇಳಿದ್ನಲ್ಲ, ಸ್ವರ್ಣಧಾರ, ಅಸಿಲ್ ಕ್ರಾಸು, ಮತ್ತು DP cross, ಮತ್ತು ಕಾವೇರಿ, ಇವೆಲ್ಲ ಈ ಥರ ಬ್ರೂಡಿಂಗ್ ಮಾಡ್ಕೊತೀವಿ. ಈಗ ನೋಡ್ಬೋದು ನೀವು, ಕಾಣ್ಬೋದು ಎಷ್ಟು ಆ್ಯಕ್ಟಿವ್ ಇದಾವೆ ನೋಡಿ. 15 ದಿನದ ಮರಿ ಎಷ್ಟು ಆ್ಯಕ್ಟಿವ್ ಬಂದಿದೆ ನೋಡಿ. 15 ದಿನನೂ ಆಗಿಲ್ಲ ನೋಡಿ. ಈ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ. ಇಲ್ಲ ಆಯ್ತಲ್ಲ, ಇದು ವಾರದ ಮರಿ, ವಾರನೂ ಆಗಿಲ್ಲ ಇದು. ನೋಡಿ ಇಲ್ಲಿ ಈ ಥರ ಇದಾವೆ. ಇಲ್ಲಿ ನೋಡಿ, ಇಲ್ಲೂ ಈ ಥರ ಇದಾವೆ ಮರಿಗಳು. ಹೀಟ್ಗಳನ್ನ ಕರೆಂಟು ಇಲ್ಲ ಅಂದಾಗ ನಾವು ಮಾಮೂಲಿ ಹೀಟ್ ಕೊಡ್ತೀವಿ, ಇಲ್ಲ ಅಂದ್ರೆ ಕರೆಂಟ್ ಇದ್ದಾಗ ಬಲ್ಬ್ ಹೀಟು ಮತ್ತು ಹೀಟ್ರ್ ಹಾಕ್ತೀವಿ. ಈ ಥರ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀವಿ. ಇದು ಆ್ಯಕ್ಚುಲಿ ಇದೆಲ್ಲ ಬುಕ್ಕಿಂಗ್ ಇದೆ. ರೈತರು ಬೇಕು ಅಂದರೆ ಫಸ್ಟ್ ನೀವು ಇಲ್ಲಿಗೆ ಬಂದು ಬುಕ್ಕಿಂಗ್ ಮಾಡಿಕೊಂಡು ಹೋಗಿ, ನಾವು ಇಂಥ ಡೇಟು ಅಂತ ಹೇಳ್ತೀವಿ, ನೀವೇ ಬಂದು ತೊಗೊಂಡು ಹೋಗ್ಬೇಕು. ಕಳ್ಸೋದಾದ್ರೆ ನಾವು ಸೇಫ್ಟಿಯಾಗಿ ವೆಹಿಕಲ್ಸಲ್ಲಿ ಟ್ರೈಗಳು ಬರುತ್ತೆ, ಚಿಕನ್ ಜಾಲ್ಗಳು, ಅದರಲ್ಲೇ ಒಂದೊಂದು ಬಾಕ್ಸಲ್ಲಿ 100-100 ಮರಿಗಳನ್ನ ಹಾಕಿ ಕಳಿಸ್ತೀನಿ. ಬೆಂಗಳೂರಿಗೆಲ್ಲ ಆಲ್ಮೋಸ್ಟ್ 100-200 ಮರಿ ಆದರೆ ಆರಾಮಲ್ಲಿ ಬಸ್ಸಲ್ಲೇ ಕಳಿಸ್ಬಿಡ್ತೀನಿ. ನಮ್ಮ ಪ್ಯಾಕಿಂಗ್ ಬಾಕ್ಸ್ಗಳಿದ್ದಾವೆ, ಸೈಜು ಈ ಥರ ಸೈಜ್ಗಳು ಬಸ್ಸಿಗೂ ಕಳಿಸ್ಬೋದು. ಅದ್ರ ಮುಂದೆ ಕಳ್ಸೋಕ್ಕಾಗಲ್ಲ, ವೆಹಿಕಲ್ಸೇ ಮಾಡಬೇಕು. ಮತ್ತು ಇದು ಇನ್ನೊಂದು ಶೆಡ್, ಇದನ್ನು ನೋಡ್ಬೋದು ನೀವು. ಇದು ಆ್ಯಕ್ಚುಲಿ ನಿನ್ನೆ ಹುಬ್ಳಿಗೆ ಮರಿ ಕಳಿಸಿರೋದು, ಖಾಲಿಯಾಗಿದೆ ಶೆಡ್, ಇನ್ನೂ ಕ್ಲೀನ್ ಮಾಡಿಲ್ಲ. ನೆಕ್ಸ್ಟ್ ಬ್ಯಾಚಿಗೆ ಒಂದು ವಾರ ಶೆಡ್ ಖಾಲಿ ಬಿಡ್ತೀನಿ. ನೋಡಿ ಇಲ್ಲಿ ಇದನ್ನು ನೋಡಿ, ಇದು ಯಾಕಂದರೆ ಈಗ ರೀಸೆಂಟಾಗಿ ಮಾಡಿರೋದು, 1 ವರ್ಷ 2 ವರ್ಷದಿಂದ ಮಾಡಿರೋದು ಈ ಶೆಡ್ಡು. ನೀವು ನೋಡ್ಬೋದು. ಈಗ ಸ್ವಲ್ಪ ಜಾಸ್ತಿ ಬಂಡವಾಳ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸೇಫ್ಟಿಗೆ ಯಾವುದೇ ಥರದ ರಿಸ್ಕ್ ಇರಬಾರ್ದು ಅಂತೇಳಿ. ನೋಡಿ ಇಲ್ಲಿ ಇದರಲ್ಲಿ ಆಲ್ಮೋಸ್ಟ್ 4000 ಮರಿ ಈ ಶೆಡ್ಡಲ್ಲಿ ಕೂರುತ್ತೆ ಎಟ್ ಅ ಟೈಮಿಗೆ. ನನಗೇನಾದರೂ ಇದು ಶೆಡ್ಡು ಈಗ 2000 2000 1000 ಸಪ್ರೇಟ್ ಬ್ಯಾಚ್ ಮಾಡೋದಾದರೆ ಪಾರ್ಟೇಷನ್ ಮಾಡಿಬಿಡ್ತೀನಿ. ನಿಮ್ಗೆ ಅದನ್ನು ಜಾಲ್ ಯಾವ ಥರ ಮಾಡೋದು ಅನ್ನೋದು ತೋರಿಸ್ತೀನಿ. ಇದಕ್ಕೆ 1000 ಹಾಕ್ತೀನಿ, ಇದಕ್ಕೆ 1000, ನೆಕ್ಸ್ಟ್ ಒಂದು ವಾರ ಬಿಡ್ಬೇಕಂದಾಗ ಇದಕ್ಕೆ ಒಂದೊಂದು 1000 ಹಾಕ್ತೀನಿ. ಈ ಥರ ನೋಡ್ಬೋದು ನೀವು ಯಾವ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ ಅಂದರೆ. ನಾನು ಹೇಳ್ತೀನಿ, ಈ ಥರ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗ್ಬೇಡಿ, ಸಿಂಪಲಾಗಿ ಶೆಡ್ಗಳನ್ನ ಮಾಡ್ಕೊಳ್ಳಿ. ನಾವು ಯಾಕಂದ್ರೆ ನಾವು ಎಷ್ಟೋ ವರ್ಷ ಆದಮೇಲೆ ಈ ಥರ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಅದರಲ್ಲಿ ಬಂದಿರೋದು ಆದಾಯ ತಗೊಂಡು ಈ ಥರ ಮಾಡಿದ್ದೀವಿ. ರೈತರಿಗೆ ಏನು ಹೇಳ್ತೀನಿ ಅಂದರೆ, ನಿಮ್ಗೆ ಮಾರ್ಕೆಟಿಂಗ್ ಸಮಸ್ಯೆ ಬರುತ್ತೆ, ಎಲ್ಲಿ ಮಾಡೋದು ಏನು ಅಂತೇಳಿ. ನಿಮಗೆ ನಾನು ಏನು ಹೇಳ್ತೀನಿ ಅಂದರೆ, ನೀವು ಓನ್ ಮಾರ್ಕೆಟಿಂಗ್ ಮಾಡಿ. ಯಾಕಂದರೆ ನೀವು ಓನ್ ಮಾರ್ಕೆಟಿಂಗ್ ಮಾಡಿದ್ರೇ ನಿಮಗೆ ಒಂದು 5-10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಲಾಭ ಸಿಗುತ್ತೆ. ಬಟ್ ಈಗ ನಮ್ಮನ್ನು ನಂಬ್ಕೊಂಡು ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾವು ಹೋಗೋ ಖರ್ಚು ಬರೋ ಖರ್ಚು ಸೇರಿ ಈಗ ರೈತರಿಂದ ತೊಗೊಂಡ್ವಿ ಅಂದರೆ 20-30 ರೂಪಾಯಿ ಕಡಿಮೆಗೆ ತೊಗೊಬೇಕು. ನಿಮ್ಮ KG ಮೇಲೆ 20, 30, 40 ರೂಪಾಯಿ ಕಡಿಮೆ ಆಯ್ತು ಅಂದರೆ ಕ್ವಿಂಟಲಿಗೆ ಎಷ್ಟಾಯಿತು, ಈ ಥರ ಲೆಸ್ ಆಗ್ತಾ ಹೋಗುತ್ತೆ. ಬಟ್ ಒಂಥರ ನಾವು ಕಷ್ಟಪಟ್ಟೆ ಮಾಡಿರೋದಲ್ಲ, ಇದೇ ಥರ ನೀವು ರಿಸ್ಕ್ ತೊಗೊಂಡು ಮಾಡಿ 100% ಸಕ್ಸಸ್ ಕಂಡೇ ಕಾಣ್ತೀರಾ. ಮಾಡ್ಬೇಕು, ರಿಸ್ಕ್ ತೊಗೊಂಡು ಮಾಡಬೇಕು. ಹಾಕಿದ ತಕ್ಷಣ ಯಾವುದು ನಿಮಗೆ ಯಾವುದೇ ವ್ಯವಹಾರ ಆದ್ರೂ ಹಾಕಿದ ತಕ್ಷಣವೇ ನಿಮಗೆ ರಿಟರ್ನ್ಸ್ ಬರಲ್ಲ, ಕಾಯ್ಬೇಕು ಒಂದು 4 ತಿಂಗಳು, 5 ತಿಂಗಳು, ವರ್ಷ, ಈ ಥರ ಖಂಡಿತ ಹಾಗೆ ಆಗುತ್ತೆ. ರೈತರು ಯಾವ ಥರ ನಮ್ಮ ಹತ್ರ ಮರಿಗಳನ್ನ ಬುಕ್ಕಿಂಗ್ ಮಾಡ್ಕೋತಾರೆ ಅಂದರೆ, ಫೋನ್ ಮುಖಾಂತರನೂ ಅಡ್ವಾನ್ಸ್ ಹಾಕ್ತಾರೆ. ಇನ್ನು ಕೆಲವು ರೈತರು ಇಲ್ಲೇ ಬಂದು ನೋಡಿ ಯಾವ ಥರದ್ದು ಬೇಕು ಏನು ಅಂತೇಳಿ ಬಂದು ನೋಡಿಕೊಂಡು ಅಮೌಂಟ್ ಕೊಟ್ಟು ಹೋಗ್ತಾರೆ. ಸರ್ ಇಲ್ಲ ನೀವೇ ಡೆಲಿವರಿ ಕೊಟ್ಬಿಡಿ ಅಂದರೆ ಆಲ್ಮೋಸ್ಟ್ ನಾನು ಆಲ್ ಓವರ್ ಕರ್ನಾಟಕ ಕೊಟ್ಟಿದ್ದೀನಿ ಟ್ರಾನ್ಸ್ಪೋರ್ಟೇಷನು. ಎಲ್ಲೂ ನನಗೆ ಗೊತ್ತಿದ್ದಂಗೆ ಯಾವ ಜಿಲ್ಲೆ ಯಾವ ತಾಲೂಕು ಬಿಟ್ಟಿಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆ ನನ್ನ ಮರಿಗಳು ರೀಚ್ ಆಗಿದೆ. ಕೆಲವರು ಏನೂ ಮಾಡೋಕ್ಕಾಗಲ್ಲ, ಲಾಸು ಮಾಡ್ಕೊಂಡಿದ್ದಾರೆ. ಕೆಲವರು ಲಾಭನೂ ಮಾಡ್ಕೊಂಡು 4-5 ಬ್ಯಾಚು ಮಾಡ್ಕೊಂಡಿದ್ದಾರೆ. ನಾನು ಏನು ಹೇಳ್ತೀನಿ ಅಂದರೆ ನಿಧಾನವಾಗಿ ಮಾಡಿ. ಈಗ ಕೋಳಿಗಳಿಗೆ ರೈತರು ಎಲ್ಲಿ ಫೇಲ್ಯೂರ್ ಆಗ್ತಾರೆ ಅಂದರೆ, ಈಗ ನಾವು ಒಂದು ತಿಂಗಳ ತನಕ ಬಾಯ್ಲರ್ ಫೀಡ್ ಕೊಟ್ಟಿರ್ತೀವಿ. ಅವ್ರು ಹೋದ ತಕ್ಷಣ ನಾವು ಹೇಳಿರ್ತೀವಿ ಅಟ್ಲೀಸ್ಟ್ ಒಂದು 50 kgನ ಒಂದು ಕ್ವಿಂಟಲ್ಲು ಬಾಯ್ಲರ್ ಫೀಡ್ ಕೊಡಿ, ಮಿಕ್ಸ್ ಮಾಡ್ತಾ ಭತ್ತ ರಾಗಿ ಜೋಳ ಈ ಥರ ಅದಕ್ಕೆ ಮಿಕ್ಸ್ ಮಾಡಿ ಕೊಡ್ತಾ ಹೋಗಿ, ಒಂದೇ ಸರಿ ಹೊರಗಡೆನೆ ಬಿಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀವಿ. ಅವ್ರು ಕೇಳಲ್ಲ. ಹೋದ ಕೂಡಲೇ ಏನು ಮಾಡ್ತಾರೆ, ಈಗ ರಾಗಿ ಕೊಟ್ಬಿಡ್ತಾರೆ. ಸಡನ್ಲಿ ರಾಗಿ ಕೊಟ್ಟಾಗ ಏನಾಗುತ್ತೆ, ಕೋಲ್ಡ್ ಆಗುತ್ತೆ. ಮರಿಗಳು ಒಂದು ವಾರ 15 ದಿನ 20 ದಿನ ಆದ ಕೂಡಲೇ ಸಾಯಕ್ಕೆ ಹಿಡಿಯುತ್ತೆ. ಆವಾಗ ಏನು ಮಾಡ್ತಾರೆ, ನಾವು ಕೊಟ್ಟಿರೋ ಮರಿನೇ ಸರಿ ಇಲ್ಲ ಅಂತಾರೆ. ಅದಕ್ಕೆ ನಾವು ಕೊಡೋ ತನಕ ಚೆನ್ನಾಗಿರುತ್ತೆ, ನಿಮ್ಮ ಹತ್ರ ಹೋದ್ಮೇಲೆ ಯಾಕೆ ಹಾಳಾಗುತ್ತೆ? ಹಾಗೆ ಏನೇ ಇದ್ರೂ ನಮ್ಮ ಹತ್ರನೇ ಆ ಥರ ಆಗ್ಬೇಕಲ್ಲ. ಅದಕ್ಕೆ ಏನು ಹೇಳ್ತೀನಿ ಅಂದರೆ, ನೋಡಿ ನಾವು ಯಾವ ಥರ ಹೇಳಿರ್ತೀವಿ ಆ ಥರ ಫಾಲೋಅಪ್ ಮಾಡಿ, 100% ಸಕ್ಸಸ್ ಆಗೇ ಆಗ್ತೀರಾ. ಸುಮ್ಮನೆ ಈಗ ಎಲ್ಲೋ ಫೀಡಿಗೆ 40 ರೂಪಾಯಿ ಕೊಡ್ಬೇಕು, 50 ರೂಪಾಯಿ ಕೊಡ್ಬೇಕು kgಗೆ ಅಂತೇಳಿ 10 ರೂಪಾಯಿದು ವೇಸ್ಟ್ ತಂದು ಹಾಕ್ಬಿಡ್ತಾರೆ ಹೋದ ತಕ್ಷಣನೇ. ಕರೆಕ್ಟಾದ ಶೆಡ್ ಮಾಡ್ಕೊಂಡಿರಲ್ಲ. ಎಲ್ಲೋ ಮಳೆ ಬಂದರೆ ಮೇಲ್ಗಡೆಯಿಂದ ಬೀಳ್ತಾ ಇರತ್ತೆ, ಕೋಳಿಗಳಿಗೆ ಥಂಡಿ ಆಗ್ಬಿಡುತ್ತೆ. ಅದಕ್ಕೇನಂದ್ರೆ ನೀವು ಸಿಂಪಲಾಗಿ ಮಾಡಿಕೊಂಡ್ರು ಸುತ್ತ ಜಾಲರಿ ಹಾಕ್ಕೊಂಡು ಟಾರ್ಪಲ್ ಹಾಕೋಬಿಡಿ ಸುತ್ತ, ಚೆನ್ನಾಗಾಗುತ್ತೆ. ಮರಿಗಳು ಯಾಕೆ ಸುಮ್ಮನೆ ಸುಮ್ಮನೆ ಯಾಕೆ ಸಾಯುತ್ತೆ? ಆಮೇಲೆ ಏನಂದ್ರೆ ನಾವು ರೈತರಿಗೆ ಕೊಡ್ಬೇಕಾದ್ರೆ 3 ವ್ಯಾಕ್ಸಿನೇಷನ್ ಕಂಪಲ್ಸರಿ ಹಾಕಿ ಕೊಟ್ಟೆ ಕೊಟ್ಟಿರ್ತೀವಿ. ನೀವು ಅದು ಏನು ಮಾಡ್ಬೋದು, ನೀವು ವ್ಯಾಕ್ಸಿನ್ ಮಾಡೋ ಟೈಮಲ್ಲಿ ಇಲ್ಲಿಗೆ ಬರ್ಬೋದು. ನಾವು ಯಾವ ಥರ ಕಣ್ಣಿಗೆ ಡ್ರಾಪ್ ಹಾಕ್ತೀವಿ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ನೀವು 3 ವ್ಯಾಕ್ಸಿನೇಷನಿಗೂ ಬರ್ಬೋದು. ಬರೋಕ್ಕಾಗಿಲ್ಲ ಅಂದರೆ ವೀಡಿಯೋ ಕಾಲ್ ಮಾಡಿ, ನಿಮಗೆ ಯಾವ್ಯಾವ ಥರ ವ್ಯಾಕ್ಸಿನೇಷನ್ ನಿಮ್ಮ ಕೋಳಿಗಳಿಗೆ ಯಾವ ಥರ ಹಾಕ್ತೀವಿ ಅನ್ನೋದು ತೋರಿಸ್ಕೊಡ್ತೀವಿ.